ನಾಳೆ ರಾಷ್ಟ್ರವ್ಯಾಪಿ bank ಮುಷ್ಕರ ಇರುತ್ತೆ. ನಾಳೆ ಯಾವುದೇ ಬ್ಯಾಂಕಿಂಗ್ ವ್ಯವಹಾರಗಳು ಕೂಡ ನಡೆಯೋದಿಲ್ಲ. ಹಣ ವಿಡ್ರಾ ಮಾಡಲಿಕ್ಕೆ ನಾಳೆ ಆಗಲ್ಲ ಆಗಲ್ಲ ಆಗಲ್ಲ. ಚೆಕ್ ಡಿಪಾಸಿಟ್ ಮಾಡೋಕ್ಕೂ ಕೂಡ ನಾಳೆ ಮಾತ್ರ ಸಾಧ್ಯವೇ ಇಲ್ಲ. ಜುಲೈ ಒಂಬತ್ತರಂದು ರಾಷ್ಟ್ರವ್ಯಾಪಿ ಬ್ಯಾಂಕ್ಗಳ ಮುಷ್ಕರ ಇರುತ್ತೆ. ಅಖಿಲ ಭಾರತ bank ನೌಕರರ ಸಂಘದಿಂದ ಮುಷ್ಕರ. ನಾಳೆ ರಾಷ್ಟ್ರವ್ಯಾಪಿ bank ಮುಷ್ಕರ. ನಾಳೆ ಯಾವುದೇ ಬ್ಯಾಂಕಿಂಗ್ ವ್ಯವಹಾರಗಳು ನಡೆಯೋದಿಲ್ಲ. ಹಣ ವಿಡ್ರಾ ಮಾಡಲಿಕ್ಕೆ ನಾಳೆ ಆಗೋದಿಲ್ಲ ಆಗೋದಿಲ್ಲ ಆಗೋದಿಲ್ಲ. ಚೆಕ್ ಡಿಪಾಸಿಟ್ ಮಾಡೋಕ್ಕೂ ನಾಳೆ ಆಗೋದಿಲ್ಲ. ಜುಲೈ ಒಂಬತ್ತರಂದು ರಾಷ್ಟ್ರವ್ಯಾಪಿ ಬ್ಯಾಂಕ್ಗಳ ಮುಷ್ಕರ. ಅಖಿಲ ಭಾರತ bank ನೌಕರರ ಸಂಘದಿಂದ ಮುಷ್ಕರ. ಬ್ಯಾಂಕಿಂಗ್ ವಲಯದ ಎಲ್ಲಾ ಕಾರ್ಮಿಕ ಸಂಘಗಳು ಕೂಡ ಬಾಕಿ. ನಾಳೆ ಬ್ಯಾಂಕಿಂಗ್ ವ್ಯವಹಾರಗಳನ್ನ ಮಾಡ್ಲಿಕ್ಕೆ ಹೋಗೋ ಮುನ್ನ ಸ್ವಲ್ಪ ಅಲರ್ಟ್ ಆಗಿದೆ. ಕಾರ್ಮಿಕ ವಿರೋಧಿ ನೀತಿ ವಿರೋಧಿಸಿ bank ಬಂದ್ ಮಾಡಲಾಗಿದ್ದು, ಕೇಂದ್ರ ಸರ್ಕಾರದ ಆರ್ಥಿಕ ಸುಧಾರಣೆಗೆ ವಿರೋಧವನ್ನು ವ್ಯಕ್ತ ಮಾಡಲಾಗ್ತಾ ಇದೆ. ಕೇಂದ್ರದ್ದು ಕಾರ್ಪೊರೇಟರ್ ಪರ ನೀತಿ ಎನ್ನುವಂತಹ ಕಿಡಿಕಾರ್ತಾ ಇರುವಂತದ್ದು. ಭೀಮಾ ಹಣಕಾಸು ಸೇವೆಗಳಲ್ಲಿ ಈ ಒಂದು ಪರಿಣಾಮ. ಬ್ಯಾಂಕಿಂಗ್ ವಲಯ ಖಾಸಗೀಕರಣಕ್ಕಾಗಿ ಒಂದು ದೊಡ್ಡ ಹೆಜ್ಜೆಯನ್ನ ಇಡಬೇಕು ಎನ್ನುವಂಥದ್ದು. ನಾಳೆ ಬ್ಯಾಂಕಿಂಗ್ ವ್ಯವಹಾರಗಳು ಇರೋದಿಲ್ಲ. ವಿಡ್ರಾ ಮಾಡ್ಕೊಳ್ಬೇಕು ದುಡ್ಡು ಅಂತ ಅಂದ್ರೂ ಕೂಡ ಅದು ಆಗೋದಿಲ್ಲ. ಏನಾದ್ರು ಬ್ಯಾಂಕಿಗೆ ಹೋಗ್ಬೇಕು ಅಂತ ಅನ್ಕೊಂಡ್ರೆ ದಯವಿಟ್ಟು ಹೋಗೋಕ್ ಹೋಗ್ಬೇಡಿ, ಚೆಕ್ ಮಾಡ್ಕೊಳ್ಳಿ. ಚೆಕ್ ಡಿಪಾಸಿಟ್ ಮಾಡ್ಲಿಕ್ಕೂ ಕೂಡ ನಾಳೆ ಆಗೋದಿಲ್ಲ. ಜುಲೈ ಒಂಬತ್ತರಂದು ರಾಷ್ಟ್ರವ್ಯಾಪಿ ಬ್ಯಾಂಕ್ಗಳ ಮುಷ್ಕರ ಇರಲಿದ್ದು, ಹಣ ವಿಡ್ರಾ ಮಾಡ್ಲಿಕ್ಕೂ ಕೂಡ ನಾಳೆ ಆಗೋದಿಲ್ಲ. ಚೆಕ್ ವಿಡ್ರಾ ಕೂಡ ಮಾಡೋಕ್ಕಾಗೋದಿಲ್ಲ. ಜುಲೈ ಒಂಬತ್ತರಂದು ರಾಷ್ಟ್ರವ್ಯಾಪಿ ಬ್ಯಾಂಕುಗಳ ಮುಷ್ಕರ ಇರಲಿದ್ದು, ಅಖಿಲ ಭಾರತ bank ನೌಕರರ ಸಂಘದಿಂದ ಮುಷ್ಕರವನ್ನು ಮಾಡಲಾಗ್ತಾ ಇದೆ. ಬ್ಯಾಂಕಿಂಗ್ ವಲಯದ ಎಲ್ಲಾ ಕಾರ್ಮಿಕ ಸಂಘಗಳು ಸಂಘಟನೆಗಳು ಕೂಡ ಭಾಗಿಯಾಗಲಿದ್ದು, ನಾಳೆ ಬ್ಯಾಂಕಿಂಗ್ ವ್ಯವಹಾರಗಳನ್ನ ಮಾಡೋಕ್ಕೆ ಹೋಗೋ ಮುಂಚೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಸ್ವಲ್ಪ ಅಲರ್ಟ್ ಆಗಿರಿ. ಕಾರ್ಮಿಕ ವಿರೋಧಿ ನೀತಿ ವಿರೋಧಿಸಿ bank ಬಂದ್ ಮಾಡಲಾಗ್ತಾ ಇರುವಂತದ್ದು, ಕೇಂದ್ರ ಸರ್ಕಾರದ ಆರ್ಥಿಕ ಸುಧಾರಣೆಗೆ ವಿರೋಧವನ್ನ ಮಾಡ್ತಾ ಇರುವಂತದ್ದು, ಕೇಂದ್ರದ್ದು ಕಾರ್ಪೊರೇಟ್ ಪರಹ ನೀತಿ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ಭೀಮಾ ಹಣ ಹಣಕಾಸು ಸೇವೆಗಳಲ್ಲಿ ಪರಿಣಾಮಗಳನ್ನ ಬೀರ್ತಾ ಇರುವಂತದ್ದು, ಬ್ಯಾಂಕಿಂಗ್ ವಲಯ ಖಾಸಗೀಕರಣಕ್ಕಾಗಿ ಎಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.